ಜನವರಿ 26ರ ಗಣರಾಜ್ಯೋತ್ಸವಕ್ಕೆ ರಾಜಧಾನಿ ಈಗ ಸಜ್ಜಾಗ್ತಾ ಇದೆ. ಬೆಂಗಳೂರಿನ ಮಾಣಿಕ್ ಷಾ ಮೈದಾನದಲ್ಲಿ ಸಕಲ ತಯಾರಿಯನ್ನ ಮಾಡಿಕೊಳ್ಳಲಾಗ್ತಾ ಇದೆ. 38 ತುಕಡಿಗಳಿಂದ ಪರೇಡ್ ನಡೆಸಲಾಗ್ತಾ ಇದೆ. ಹಾಗೆ ಕಲಾ ತಂಡಗಳ ಉಪಸ್ಥಿತಿ ಕೂಡ ಇದೆ. ಬಿಬಿಎಂಪಿ ಅಧಿಕಾರಿಗಳಿಂದ ಮೈದಾನದಲ್ಲಿ ಪರಿಶೀಲನೆಯನ್ನ ನಡೆಸಲಾಗ್ತಾ ಇರುವಂತದ್ದು. ಮಾಣಿಕ್ ಷಾ ಪರೇಡ್ ಮೈದಾನದಲ್ಲಿ ಜಂಟಿ ಗೋಷ್ಠಿ ಸಾಗ್ತಾ ಇದೆ. ಈ ಬಾರಿಯ ರಾಜ್ಯೋತ್ಸವದ ವಿಶೇಷತೆ ಬಗ್ಗೆ ಮಾಹಿತಿಯನ್ನ ಕೂಡ ನೀಡಲಾಗ್ತಾ ಇರುವಂತದ್ದು. ಗಣರಾಜ್ಯೋತ್ಸವ ಆಚರಣೆಗೆ ಸಕಲ ರೀತಿಯ ಸಿದ್ಧತೆಯನ್ನ ಮಾಣಿಕ್ ಷಾ ಮೈದಾನದಲ್ಲಿ ತಯಾರಿಯನ್ನ ನಡೆಸಲಾಗ್ತಾ ಇರುವಂತದ್ದು. ಅಂದ್ರೆ ಪಥಸಂಚಲನ ಯಾವ ರೀತಿಯಾಗಿರ್ಬೇಕು, ಕಲಾ ತಂಡಗಳ ಸಿದ್ಧತೆ ಯಾವ ರೀತಿ ಇರಬೇಕು, ಎಲ್ಲವನ್ನ ಕೂಡ ಮೊದಲೇ ನೋಡ್ಕೊಳ್ಬೇಕಾಗತ್ತೆ. ಹಾಗೆ ಮೈದಾನದ ಸುತ್ತ ಬಿಗಿ ಪೊಲೀಸ್ ಬಂದೋಬಸ್ತನ್ನ ನಿಯೋಜನೆ ಮಾಡ್ಬೇಕಾಗತ್ತೆ. ಜೊತೆಗೆ ಎಲ್ಲವೂ ಕೂಡ ಸರಾಗವಾಗಿ ಕಾರ್ಯಕ್ರಮಗಳು ಸಾಗ್ಬೇಕಾಗತ್ತೆ. ದೃಶ್ಯದಲ್ಲಿ ಗಮನಿಸ್ತಾ ಇರಬಹುದು ನೀವು, ಮಾಣಿಕ್ ಷಾ ಮೈದಾನ, ಆ ಮೈದಾನದಲ್ಲಿ ಕಲಾ ತಂಡಗಳ ಉಪಸ್ಥಿತಿ ಇದೆ. ಜೊತೆಗೆ ಪಥಸಂಚಲನದ ಕುರಿತು ಆಯುಕ್ತರಿಂದ ಸುದ್ದಿಗೋಷ್ಠಿಯನ್ನ ಕೂಡ ನಡೆಸಲಾಗುತ್ತೆ. ಯಾವ ರೀತಿಯಾಗಿ ತಯಾರಿಯನ್ನ ಮಾಡ್ಕೊಳ್ಬೇಕು, ಎಷ್ಟು ಸಿಬ್ಬಂದಿಗಳನ್ನ ನಿಯೋಜನೆ ಮಾಡಬೇಕು, ಸಾಕಷ್ಟು ಜನ ಮಕ್ಕಳು ಕೂಡ ಇರ್ತಾರೆ. ಅದರ ಜೊತೆಗೆ ಕೆಲವೊಂದಿಷ್ಟು ಕಲಾ ತಂಡಗಳು ಕೂಡ ಭಾಗಿಯಾಗ್ತವೆ. ಗಣರಾಜ್ಯೋತ್ಸವ, ಸ್ವತಂತ್ರ ದಿನಾಚರಣೆ ಅಂತ ಬಂದ್ರೆ ಸಾಕು, ಸಾಕಷ್ಟು ರೀತಿಯ ಕೆಲವೊಂದಿಷ್ಟು ವಿಶೇಷತೆ ಇರುತ್ತೆ. ಇದ್ರ ಬಗ್ಗೆ ಆಯುಕ್ತರು ಸುದ್ದಿಗೋಷ್ಠಿಯನ್ನು ನಡೆಸಿದ್ದಾರೆ. ಏನ್ ಮಾತಾಡಿದ್ದಾರೆ ಕೇಳೋಣ ಬನ್ನಿ.
ನಮ್ಮ ಪೊಲೀಸ್ ಕಮಿಷನರ್ ಅವರು ಈಗಾಗಲೇ ತಮಗೆ ಕವಾಯತ್ಗೆ ಸಂಬಂಧಪಟ್ಟಂತೆ ಮತ್ತು ಭದ್ರತೆಗೆ ಏನೇನು ವ್ಯವಸ್ಥೆ ಮಾಡಲಾಗಿದೆ ದೀರ್ಘವಾಗಿ ತಿಳಿಸಿದ್ದಾರೆ. ಈ ಸಮಾರಂಭ 8:58ಗೆ ಮಾನ್ಯ ನಮ್ಮ ಗವರ್ನರ್ ಅವರ, ರಾಜ್ಯಪಾಲ ಅವರ ಆಗಮನದಿಂದ ಪ್ರಾರಂಭಿಸಿ 11:15ಗೆ ಮುಕ್ತಾಯ ಆಗ್ತದೆ. ಇದರಲ್ಲಿ ಈಗಾಗಲೇ ದಯಾನಂದ್ ಸಾಹೇಬರು ಹೇಳಿದಂತೆ, ಪೊಲೀಸ್ ಆಯುಕ್ತರು, ಮಾನ್ಯ ಪೊಲೀಸ್ ಆಯುಕ್ತರು ಹೇಳಿದಂತೆ 38 ಟ್ರೂಪ್ಸ್, ತುಕಡಿಗಳು, ಅದರಲ್ಲಿ 1156 ಜನರು ಭಾಗವಹಿಸ್ತಾ ಇದ್ದಾರೆ. ಆರ್ಮಿ ಕಡೆಯಿಂದ ಅದಕ್ಕೆ ಪ್ಲಾಟೂನ್ ಕಮಾಂಡರ್ ಇರ್ತಾರೆ. ಅದರಲ್ಲಿ ನಮ್ಮ ಬೇರೆ ಬೇರೆ ಶಾಲಾ ಮಕ್ಕಳು, ಬ್ಯಾಂಡ್ ಇತ್ಯಾದಿ ಇತ್ಯಾದಿ ಇದೆ. ಈ ವರ್ಷ ಕೇರಳ ಪೊಲೀಸಿಂದನೂ ಕೂಡ ತುಕಡಿಗಳು ಬಂದಿವೆ. ಮತ್ತು ತದನಂತರ ಅರೌಂಡ್ 1500, 1500 ಮಕ್ಕಳಿಂದ ಎರಡು ಸಾಂಸ್ಕೃತಿಕ ಕಾರ್ಯಕ್ರಮವನ್ನು ನಾವು ನಡೆಸ್ತೇವೆ. ಒಂದು Karnataka ಪಬ್ಲಿಕ್ ಶಾಲೆಯಿಂದ ಹೆಗ್ಗನಹಳ್ಳಿಯಿಂದ ಬರ್ತದೆ, ಇನ್ನೊಂದು ನಮ್ಮ BBMPಯಿಂದ ಆಗ್ತದೆ. ಇದನ್ನು ಮುಕ್ತಾಯ ಆದ ನಂತರ ಕೆಲವು ಕಾರ್ಯಕ್ರಮಗಳು ಇದೆ. ಅಂದರೆ ನಮ್ಮ ಆರ್ಮಿ ಕಡೆಯಿಂದ ಕಲಾರಿಪಟ್ಟು ಮತ್ತು ಮೋಟಾರ್ ಸೈಕಲ್ ಮತ್ತು ಒಂದು ರೂಮ್ ಇಂಟರ್ವೆನ್ಷನ್ ಅಂತ, ಅಂದರೆ ಒಂದು ರೂಮ್ನಲ್ಲಿ ಭಯೋತ್ಪಾದಕರು ಬಂದರೆ ಅದಕ್ಕೆ ಹೇಗೆ ನ್ಯೂಟ್ರಲೈಸ್ ಮಾಡಬೇಕು ಅಂತಲೂ ಕೂಡ ಒಂದು ಕಾರ್ಯಕ್ರಮ ಇದೆ. ಆ ಪ್ಯಾರಾ ಸ್ಪೆಷಲ್ ಫೋರ್ಸ್ ಅವರು ಮಾಡ್ತಾರೆ. ತದನಂತರ ಯಾರ್ಯಾರು ವಿಜೇತರು ಇದ್ದಾರೆ, ಕವಾಯತಲ್ಲಿ ಭಾಗವಹಿಸೋರು ಮತ್ತು ಸಾಂಸ್ಕೃತಿಕ ಕಾರ್ಯಕ್ರಮಗಳಲ್ಲಿ ಭಾಗ ಯಾರು ವಹಿಸಿದ್ದಾರೆ, ಅವರಲ್ಲಿ ಯಾರು ವಿಜೇತರು ಆಗ್ತಾರೆ ಅವರಿಗೆ ಪ್ರೈಸ್ ಡಿಸ್ಟ್ರಿಬ್ಯೂಷನ್ ಮಾಡಿ ರಾಷ್ಟ್ರಗೀತೆ ಒಂದಿಗೆ ಅದನ್ನು ಸಮಾಪನ ಆಗ್ತಾರೆ. ತಾವು ಈ ಎಲ್ಲ ಸಮಾರಂಭದಲ್ಲಿ ಭಾಗವಹಿಸಬೇಕು. ಎಲ್ಲ ಸಾರ್ವಜನಿಕರಿಗೆ ಈಗಾಗಲೇ ಮುಕ್ತ ಅವಕಾಶ ಇದೆ ಅಂತ ನಮ್ಮ ಪೊಲೀಸ್ ಆಯುಕ್ತರು ಹೇಳಿದ್ದಾರೆ. ಈ ಸಲ ಏನಿದೆ, ಹೊಸದಾಗಿ ಗೇಟ್ ಒಂದೊಂದು ಆರ್ಮಿಯವರು ಮಾಡಿದ್ದಾರೆ, ತಾವು ನೋಡಿದಿರಿ.